Hi friends, good morning. Sunday vlog start ಮಾಡ್ಕೊಂಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಕೋಳಿ ಬಜ್ಜಿ ರೆಸಿಪಿ ತೋರಿಸ್ಬೇಕಂತ ready ಮಾಡ್ಕೋತಾ ಇದ್ದೀನಿ.
Hi friends, happy Sunday, good morning.
ಕೋಳಿ Recipe ಬಜ್ಜಿಗೆ ಏನೇನು ಬೇಕು ಅಂತ
ಇವತ್ತ ನಾನು ಮೈದಾ ಹಸಿಟ್ಟಲ್ಲಿ ಕೋಳಿ ಬಜ್ಜಿ ಅಂತಾರೆ, ಏನು ಬಜ್ಜಿ ಅಂತಾರೆ, ಸಾರಿ.
ರೆಡಿ ಮಾಡ್ಕೊಂಡಿದ್ದೀನಿ, ಹೇಳ್ತೀನಿ ಬನ್ನಿ. ನಾನು ಒಂದು ಬಟ್ಲು ಮೈದಾ ಹಸಿಟ್ಟು ತೊಗೊಂಡಿದ್ದೀನಿ. ಅದು ನಾನು ಏನಂದರೆ ವಿಡಿಯೋ ಮಾಡ್ಕೋತಾ ಇದ್ದಿಲ್ಲ, ಹಾಗೆ ಕಲಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ರೆಸಿಪಿ ತೋರಿಸ್ಕೊಂಡ್ರೆ ಆಯ್ತಲ್ಲ ಅಂತಂದು ಮತ್ತೆ ತಿರುಗಿ ವಿಡಿಯೋ ಆನ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಇವಾಗ. ಇವತ್ತಿನ ಸಂಡೇ ಬ್ರೇಕ್ಫಾಸ್ಟು ಕೋಳಿ ಬಜ್ಜಿ ರೆಸಿಪಿ ಬ್ರೇಕ್ಫಾಸ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಒಂದು ಬಟ್ಲು ಮೈದಾ ಹಸಿಟ್ಟು ಕ್ಲೀನ್ ಮಾಡ್ಕೊಂಡು ಜಲ್ಡಿ ಇಟ್ಕೊಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಮೊಸರು, ಒಂದು ಪ್ಯಾಕೆಟ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಉಜ್ಜಿಬಿಟ್ಟು, ಓಮ್ ಕಾಳು ಬರುತ್ತಲ್ಲ, ಓಮ್ ಕಾಳು ಅಜ್ವೇನ್ ಅಂತಾರಲ್ಲ ಅದು, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು, ಮತ್ತು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಜಜ್ಜಿಬಿಟ್ಟು, ಸ್ವಲ್ಪ ಶುಂಠಿ, ಅಲ್ಲ ಅಂತೀವಿ ನಾವು, ಅಲ್ಲ ಶುಂಠಿ ಜಜ್ಜಿಬಿಟ್ಟು ಗ್ಲಾಸಲ್ಲೇ ಜಜ್ಕೊಂಡಿದ್ದೆ ನಾನು. ಒಂದೆರಡು ಹಾಕೋಕ್ಕಾದ್ರೆ ನಾನು ಗ್ಲಾಸಲ್ಲೇ ಜಜ್ಕೊಂಡು ಹಾಕ್ಕೋತೀನಿ. ಮತ್ತು ತಿರುಗಿ 1 ಟೀ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ನೀರು ನೋಡ್ಕೊಂಡು ಹಾಕ್ಕೊಂಡು, ಮತ್ತು ನಾನಿಲ್ಲಿ ಅಡುಗೆ ಸೋಡಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇರಬೇಕು. ನೋಡ್ಕೊಂಡು ನೀರು ಹಾಕ್ಕೋಬೇಕಾಗುತ್ತೆ. ಜಾಸ್ತಿ ಹಾಕ್ಕೊಂಡಿದ್ರೆ ಮತ್ತು ನೀರು ಜಾಸ್ತಿ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೋಬೇಕು. ನಾನು ನೋಡಿರಿ ಅದಕ್ಕೆ ಕಲಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅಪರೂಪ ಇವಾಗ ಯಾವಾಗೂ ಕಡಲೆ ಹಸಿಟ್ಟು ಬೋಂಡ ತಿಂದು ಡಿಫ್ರೆಂಟಾಗಿ ತಿನ್ನಬೇಕಂದಾಗೆ ಈ ಥರ ಮೈದಾ ಹಸಿಟ್ಟು ಕೋಳಿ ಬಜ್ಜಿ, ಮೈಸೂರು ಬೋಂಡನೂ ಅಂತಾರೆ, ಮಂಗ್ಳೂರು ಕಡೆ ಜಾಸ್ತಿ ಕೋಳಿ ಬಜ್ಜಿ ಅಂತಾರೆ. ಕೋಳಿ ಬಜ್ಜಿ ಅಂದರೆ ಚಿಕ್ಕ ಚಿಕ್ಕದಾಗಿರುತ್ತಲ್ಲ, ಅದಕ್ಕೆ ಕೋಳಿ ಬಜ್ಜಿ ಅಂತ ಕರೀತಾರೆ. ನೋಡಿ ಎಷ್ಟು ನೀಟಾಗಿ ಕಲಿಸ್ತಾ ಇದ್ದಾಗೆ ಒಟ್ಟು ನೀಟಾಗಿ ಬಜ್ಜಿ ಹಾಕಕ್ಕೆ ಬರುತ್ತೆ. ನೆನೆಯೋಕ್ಕೆ ಒಂದು 10-15 ನಿಮಿಷ ಬಿಟ್ಟಿದ್ದೆ ನಾನು.
ಎಷ್ಟು ಜೋರಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು ನಾವು. ಎಷ್ಟು ಚೆನ್ನಾಗಿ ಕಲಿಸೋಷ್ಟು ನೀಟಾಗಿ ಬರುತ್ತೆ ಬೋಂಡ ಕೋಳಿ ಬಜ್ಜಿ. ದಪ್ಪ ಬೇಕಂದ್ರೆ ದಪ್ಪ ಹಾಕ್ಕೋಬೋದು, ಮೀಡಿಯಮ್ ಸೈಜು ಚಿಕ್ಕ ಚಿಕ್ಕದು ಹಾಕೋತೀನಂದರೂ ಹಾಕ್ಕೋಬೋದು. ನೋಡಿ, ನಾನು ಕಲಸಿಟ್ಟು ಒಂದು 10-15 ನಿಮಿಷ ತಟ್ಟೆ ಮುಚ್ಚಿ ಇಡ್ತಾಯಿದ್ದೀನಿ. ಎಷ್ಟು ನೆಂದಷ್ಟು ಅಷ್ಟು ಉಬ್ಬಿ ಚೆನ್ನಾಗಿ ಬರುತ್ತೆ ಬಜ್ಜಿ ಇದು. ಒಂದು 10-15 ನಿಮಿಷ ಬಿಟ್ಬಿಟ್ಟು ನಾನು ನೆನ್ಸೋಕೆ ಬಿಟ್ಕೊಂಡು ಅದಾದಮೇಲೆ ನಾನು ಅದಕ್ಕೆ ಚಟ್ನಿ, ಕೊತ್ತಂಬರಿ ಚಟ್ನಿಗೆ ರೆಡಿ ಮಾಡಿಕೊಂಡೆ. ಏನೇನಪ್ಪ ಅಂದ್ರೆ ಕೊತ್ತಂಬರಿ ಚಟ್ನಿಗೆ ಕೊತ್ತಂಬರಿ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ.
ನೋಡ್ರಿ, ಕೊತ್ತಂಬರಿ ಚಟ್ನಿ ಮಾಡ್ತಾ ಇದ್ದೀನಿ ನಾನು. ಹುರ್ಗಡ್ಲೆ, ಕೊತ್ತಂಬರಿ ಆಯಿತು, ಕರಿಬೇವಿನ ಸೊಪ್ಪು, ಜೀರಿಗೆ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ.
ಹುರ್ಗಡ್ಲೆ, ಕೊತ್ತಂಬರಿ ಆಯಿತು, ಕರಿಬೇವಿನ ಸೊಪ್ಪು. ಹೇಳಿದ್ದು ಎರಡೆರಡು ಸತಿ ಹೇಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಹುರ್ಗಡ್ಲೆ, ಹಸಿ ಶುಂಠಿ, ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ಕೊತ್ತಂಬರಿ ಚಟ್ನಿ ಮೈಸೂರು ಬೋಂಡಕ್ಕೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ಬನ್ನಿ, ಇವಾಗ ಇದು ರುಬ್ಕೊಂಡು ಬರ್ತೀನಿ ನಾನು. ನೋಡಿರಿ, ಚಟ್ನಿ, ಪುದೀನ ಚಟ್ನಿ, ಪುದೀನ ಅಂತ ಸಾರಿ, ಕೊತ್ತಂಬರಿ ಚಟ್ನಿ ರುಬ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಚೆನ್ನಾಗಿತ್ತು ಚಟ್ನಿನೂ. ಅದ್ರ ಕಾಂಬಿನೇಷನ್ ಚಟ್ನಿಗೆ ಕೋಳಿ ಬಜ್ಜಿ ತಿನ್ನೋಕ್ಕೆ ಸೈಡಿಗೆ, ಇಲ್ಲಾಂದರೆ ಟೊಮೊಟೊ ಸಾಸ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ತಿನ್ಬೋದು.
ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಯ್ತು, ಇಲ್ಲಿ ನಾನು
ಇಲ್ಲ ಬೇರೆ ಚಟ್ನಿ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು.
ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ.
ನೋಡಿರಿ, ಇಲ್ಲಿ ನಾನು
ಒಂದಿಷ್ಟು ಚೆನ್ನಾಗಿ ಕಾಯಿದಾದಮೇಲೆ ಮೈಸೂರು ಬೋಂಡ ಬಿಡ್ರಿ.
ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕೈಯಾಗಿ ನೀಟಾಗಿ ಬಿಡ್ತಾ ಇದ್ದಾಗೆ ಚೆನ್ನಾಗಿ ಬರುತ್ತೆ.
ಅದಕ್ಕೆ ಈರುಳ್ಳಿ ಮಿಕ್ಸ್ ಮಾಡಿಕೊಂಡು ಮಾಡಿ
ಎಣ್ಣೆ ಬಿಸಿ ಚೆನ್ನಾಗಿ ಆಗಬೇಕು. ಬಿಸಿ ಆದಮೇಲೆ ಎದ್ದು ಬರುತ್ತೆ ಬೋಂಡ. ನೋಡಿ, ಮೇಲೆ ಎತ್ತರೆ ಹಿಂಗೆ ಕಡ್ದು ಬಿದ್ದಂಗೆ ಇರಬೇಕು. ಹಿಂಗೆ ನಾರು ಥರ ಇದ್ದರೆ ಅಲ್ಲೇ ಅಂಟ್ಕೊತ್ತೆ. ಆಯಿತು, ಮೊಸರು ಐಲ್ ಹಾಕಿದ್ದೀವಲ್ಲ, ಅಷ್ಟು ಅಂಟ್ಕೊಂಬಲ್ಲ. ನೀಟಾಗಿ ನೊರೆ ಥರ ಚೆನ್ನಾಗಿ ಬಂದಿತ್ತು ಹಿಟ್ಟು. ನೋಡಿರಿ, ಇವಾಗ ಈ ಥರ ನಾನು ಬಿಟ್ಕೊತಾ ಇದ್ದೀನಿ ಬಜ್ಜಿ, ಕೋಳಿ ಬಜ್ಜಿ ಇದು.
ಉರಿಯಲ್ಲಿ
ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ.
ಎಷ್ಟು ನೆಂದಷ್ಟು ಚೆನ್ನಾಗಿ ಬರುತ್ತೆ ಬೋಂಡ.
ನೀವು ಬೇಕಾದಾಗೆ ಯಾರೋ ಗೆಸ್ಟ್ ಬಂದಾಗೆ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಡಿಫ್ರೆಂಟಾಗಿ ತಿನ್ನೋಂಗೂ ಇರುತ್ತೆ, ಮತ್ತು ನಾವು ಈ ಥರ ಮಾಡಿಕೊಟ್ವಿ ಅಂತ ನಮಗೂ ಖುಷಿ ಇರುತ್ತೆ. ನೋಡಿರಿ, ಈ ಥರ ಬನ್ ಥರ ಉಬ್ಬಿ ಮೇಲೆ ಎಣ್ಣೆ ಅದರಲ್ಲಿ ತೇಲ್ತಾ ಇದೆ ನೋಡಿ. ತುಂಬಾ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಈ ಥರ ಡಿಫ್ರೆಂಟಾಗಿ ಮಾಡಿ ತಿನ್ನಿ. ಮತ್ತು ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಅಂತ. ನೀವು ಎಷ್ಟು ಶೇರು ಕಮೆಂಟು ಮಾಡಿ ನನಗೆ ಅಷ್ಟು ಹೆಲ್ಪ್ ಆಗುತ್ತೆ ನಿಮ್ಮಿಂದ.
ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಅಂತ ಹೇಳ್ತಾ ಇದ್ದೀನಿ. ನೀವು ಎಷ್ಟು ನನಗೆ ಪ್ರೋತ್ಸಾಹ ಕೊಟ್ಟಷ್ಟು ನಮಗಷ್ಟು ಖುಷಿ ಇರುತ್ತೆ ಇನ್ನು ಮುಂದೆ ವಿಡಿಯೋ ಮಾಡೋಕ್ಕೆ. ಅದು ನೋಡಿ, ಈ ರೀತಿ ಬಂದಿತ್ತೆ, ಕ್ರಿಸ್ಪಿಯಾಗಿ ಬಂದಿತ್ತೆ ಬೋಂಡ. ಒಳಗೆ ಒಂಥರ ಹಸಿ ಏನೂ ಇರಲಿಲ್ಲ, ಚೆನ್ನಾಗಿ ಬಲೂನ್ ಥರ ಉಬ್ಬಿ ಬಂದಿತ್ತು.